Is deeply regretted. कृपया ध्यान दीजिए।
ಅಕ್ಕನ ಬೇಗ ಬೇಗ ಅಕೌಂಟ್ನೆಲ್ಲ ಫಾಲೋ ಮಾಡಿ. ಕನ್ನಡಿಗರೆಲ್ಲ ಫಾಲೋ ಮಾಡ್ತೀರ ಅಂತ ಗೊತ್ತು. ನೋಡಿದವರೆಲ್ಲ ಒಂದು ಫಾಲೋ ಮಾಡಿ, ಅಷ್ಟೇ ಸಾಕು.
ದೇವರು ನಮಸ್ಕಾರ, ಎಲ್ಲ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು.
ನಮಸ್ಕಾರ ರೀ ಅಪ್ಪ ಗುರುಗಳೇ, ಎಲ್ಲರೂ ಹೆಂಗಿದ್ದೀರ, ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ಸೊ ಇವತ್ತು ನನ್ನ ಒಂದು ಪ್ರಯಾಣ ಅಂತಂದರೆ, ಸೊ ನಾನು ನಮ್ಮ ಊರು ಬಿಟ್ಗೇಸಿಂದ ದುಡಿಯೋಕ್ಕಂತ ಹೋಗ್ತಾ ಇದ್ದೀವಿ. ಸೊ ದುಡಿದು ಬಿಟ್ಟು ಒಂದು ಚಾಲೆಂಜ್ ಇದೆ, ಕಂಪ್ಲೀಟ್ ಮಾಡಬೇಕು. ಸೊ ಅದ್ರಗೋಸ್ಕರ, ಆ ಕೆಲಸಕ್ಕೋಸ್ಕರ ಹೋಗ್ತಾಯಿದ್ದೀನಿ. ಸೊ ಸಿಕ್ಕಾಪಟ್ಟೆ ನಮ್ಮ ಮನೆಯಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇದೆ, ಅದನ್ನು ಬಿಟ್ಟು ನಾ ಬೆಂಗ್ಳೂರಿಗೆ ಹೋಗ್ತಾಯಿದ್ದೀನಿ ಅಂತಂದರೆ ಯೋಚನೆ ಮಾಡಿ ನಾ ಎದಕ್ಕೆ ಹೋಗ್ತಾಯಿದ್ದೀನಿ ಅಂತ. ಸೊ ನೋಡ್ತಿದ್ರಲ್ಲ, ನನ್ನ ಹೊಲ ಎಲ್ಲ ನೀರಾವರಿ ಇದೆ, ತುಂಬಾ ಇಲ್ಲೆಲ್ಲ ಸಾಕಷ್ಟು ಕೆಲಸ ಇದೆ. ಡೈಲಿ 24 ಅವರ್ಸ್ ಅಂತ ಕೆಲಸ ಇದ್ದೇ ಇರುತ್ತೆ. ಸೊ ಅದರೊಳಗಡೆ ನಾನು 12 ಗಂಟೆ ಕೆಲಸ ಮಾಡೋದು, 12 ಗಂಟೆ ಕೆಲಸ ಮಾಡ್ತೆ, 8 ಅವರ್ ಅದು ಮಾಡೋದು ಮಿನಿಮಮ್ ಅಂತಂದರೆ ಮುಂಜಾನೆ ಹಿಡಿದು. ಸೊ ಎಲ್ಲರೂ ಚೆನ್ನಾಗಿದ್ರ ಅಂತ ಅಂದ್ಕೊಂಡಿನಿ. ನಾನು ಮಾತ್ರ ಗಿಚ್ಚು ಬೆಂಕಿ ಅನ್ನಂಗಿದ್ದೀನಿ ನೋಡ್ರಪ್ಪ. ನೋಡ್ಗ ಇವಾಗ ಜಸ್ಟ್ ಮಾರ್ನಿಂಗ್ ಊಟ ಆಗ್ಯದ, ಮಧ್ಯಾಹ್ನ ಸಮಯ ಆಗ್ಯದ ಮಧ್ಯಾಹ್ನ ಊಟ ಮಾಡೋಕ್ಕೆ. ನಿಮ್ಮದೆಲ್ಲ ಮಧ್ಯಾಹ್ನ ಊಟ ಯಾವ ಯಾವ ಸಂದರ್ಭದಲ್ಲಿ ವೀಡಿಯೋ ನೋಡ್ತಿದ್ರೆಲ್ಲ ಗೊತ್ತಿಲ್ಲ. ಸೊ ಎಲ್ಲರೂ ಊಟ ಆಯ್ತು ಅಂತ ಅಂದ್ಕೊಂಡಿನಿ, ಮತ್ತು ಮಾಡ್ತೀರಂತ ಅಂದ್ಕೊಂಡಿನಿ. ಮತ್ತು ಈ ಪ್ರೀತಿಯನ್ನು ತೋರಿಸ್ತಿದ್ದೀರಲ್ಲ, ನನಗೆ ತುಂಬಾ ಇದಕ್ಕೂ ಆಗ್ತಿದೆ, ಖುಷಿ ಆಗ್ತಿದೆ. ಸೊ ಇದೇ ಥರ ಮುಂದೆ ವೀಡಿಯೋಗಳು ಮಾಡಬೇಕಂತನೂ ಇದು ಬರುತ್ತೆ, ಶಕ್ತಿ ಬರುತ್ತೆ. ನಿಮ್ಮ ಕಮೆಂಟ್ಸ್ ಆಗಲಿ, ನಿಮ್ಮ ವ್ಯೂಸ್ ಆಗಲಿ, ನಿಮ್ಮ ಸಪೋರ್ಟ್ ಆಗಲಿ ಇದೇ ಥರ ಇರಲಿ. ಸೊ ನಾನು ಇವತ್ತು ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ನನ್ನ ಪ್ರಯಾಣ ಇವತ್ತು ಸಾಯಂಕಾಲ ಇದೆ ಅಪ್ಪ ಗಾಡಿ, ಟ್ರೈನು. ಸೊ ಸಾಯಂಕಾಲ ಹೋಗೋಣ ಅಂತ, ಮತ್ತೆ ಸಾಯಂಕಾಲ ಸಿಗೋಣ ಅಂತ ಗೈಸ್. ಎಸ್, ನಾವಂತೂ ಫೈನಲಿ ಗೇಟಿಗೆ ಬಂದ್ಗೇಸ್ ರೆಡಿಯಾಗಿ ಚೆನ್ನಾಗಿ ಬಂದ್ಗೇಸ್ ಕುಂತಿದ್ದೀನಿ. ಒಂದು ಹಾಫ್ ಆನ್ ಅವರ್ ಆಯಿತು, ಬಸ್ನೇ ಬಂದಿಲ್ಲ. ನಮ್ಮ ಮನೆಯಿಂದ ನಡ್ಕೊಂಡು ಬಂದ್ಗೇಸಿಂದ ಆಗಲೇ ಹೇಳಿದ್ದೀನಲ್ಲ ಬೆಂಗ್ಳೂರಿಗೆ ಹೋಗ್ತಿದ್ದೀನಿ ಅಂತ. ಆಗ ಯಾವ ಥರ ಇರುತ್ತೆ ಜನರಲ್ ಡಬ್ಬೆಯಲ್ಲಿ ಅದು ಒಂದು ನೋಡೋಣ ಗೈಸ್ ವೀಡಿಯೋದಲ್ಲಿ. ಸೊ ಇವಾಗ ಬಂದುಬಿಟ್ಟು ನಾ ಗೇಟಲ್ಲಿ ನಿಂತಿದ್ದೀನಿ, ಗಾಳಿ ಮಾತ್ರ ಸಿಕ್ಕಾಪಟ್ಟೆ ಬೀಸ್ತಾ ಇದೆ. ಬಸ್ ಬರೋ ಗಂಟ ಕಾಯ್ತಾನೆ ಇರ್ಬೇಕು ಗೈಸ್. ನಮ್ಮ ಬ್ರದರ್ ನೋಡಿ ತುಂಬ ಸಪೋರ್ಟ್ ಮಾಡ್ತಾರೆ ನಮಗೆ ಗೈಸ್. ಇವರು ತುಂಬ ದೊಡ್ಡ ಸಪೋರ್ಟ್ ಇದೆ. ಗಾಳಿ ಮಾತ್ರ ಸಿಕ್ಕಾಪಟ್ಟೆ ಬೀಸ್ತಿದೆ ಗೈಸ್. ಹಂಗ ಹಿಂಗ ಬಸ್ ಬರೋಣ, ಹತ್ತಿ ಎಸಿಂದ ಹೋಗೋಣ. ಅಂತಪ್ಪ ಬಸ್.
ಗೈಸ್, ಕೊನೆಗೂ ಸ್ಟೇಷನ್ಗಾದ್ರೂ ಬಂದು ತಲುಪಿದ್ದೀನಿ. ಫುಲ್ ರಶ್ ರಶ್ ಅಂದ್ರೆ ರಶ್ ಗೈಸ್. ಏ ಅಪ್ಪೋ ಗೈಸ್. ಸೊ ಗೈಸ್, ಕೊನೆಗೂ ನಾನಂತೂ ಟಿಕೆಟ್ ತೊಗೊಂಡಿನಿ. ಟಿಕೆಟ್ ನೋಡಿ ಗೈಸ್, 165, 170 ತೊಗೊಂಡಿದ್ದಾನೆ ಬೋಳಿ ಮಗ. ಅಂದರೆ ಅವನಿಗೆ 5 ರೂಪಾಯಿ ಕಮಿಷನು. ಅಂದರೆ ಟ್ರೈನ್ ಬರೋ ಗಂಟ ವೇಟ್ ಮಾಡಬೇಕು. ಆಯಿತು, ಟ್ರೈನ್ ಬರೋ ಸಮಯ ಆಗಿದೆ ಗೈಸ್. ಗೈಸ್, ಕೊನೆಗೆ ನಮ್ಮ ಟ್ರೈನ್ ಬಂತು. ಅಯ್ಯೋ, ಎಲ್ಲರೂ ಓಡೋಡಿ ಬರ್ತಾರೆ ನೋಡಿ. ಅಲ್ಲಿ ಟಾರ್ಚ್ ಬಿದ್ದಿದೆ. ನಮ್ಮ ಅಣ್ಣ ಬಂದು, ಅಣ್ಣ ಬಂದು. ಗೈಸ್, ಎಲ್ರಿಗೂ ಬಾಯ್ ಬಾಯ್, ಮತ್ತೆ ಸಿಗೋಣ ಯಾದಗಿರಿ. ಬಾಯ್ ಬಾಯ್. ಎಷ್ಟು ಕ್ರೌಡ್ ಮಾರಾಯ, ಎಲ್ಲ ಫುಲ್ ಜನ ಜನ ಜನ, ಜಾತ್ರೆ ಜಾತ್ರೆ. ಏನಾದರೂ ಸೇಲ್ ಮಾಡ್ಬೇಕು ಗೈಸ್ ಇಲ್ಲಿ. ಏನಾದರೂ ಸೇಲ್ ಮಾಡ್ರೆ ಭಾಳಷ್ಟು ಹೋಗ್ತವೆ. ಇವಾಗ ಟ್ರೈನ್ ಬಂದಿದೆ, ಯಾದಗಿರಿ ಬಿಟ್ಕೇಶಿಂದ ಹೋಗ್ತಾ ಇದ್ದೀನಿ. ಮತ್ತೆ ಸಿಗೋಣ ಅಂತ ಗೈಸ್. ಬೆಂಗಳೂರಲ್ಲಿ ಒಂದು ಚಾಲೆಂಜ್ ಇದೆ, ಚಾಲೆಂಜ್ ಮುಗಿಸ್ಕೊಂಡು ಬರ್ತೀನಿ. ಆದಷ್ಟು ಕಾಯ್ತೀರಿ, ಟ್ರೈನ್ ಸಿಗೋಣ ಮತ್ತೆ. ಗೈಸ್ ನೋಡಿ, ಅಲ್ಲಿ ನೋಡ್ತಾ ಇದ್ರಲ್ಲ ಅದೇ ಸೈದಾಪುರ. ಇವಾಗ ಸೈದಾಪುರ ಸ್ಟಾಪ್ ಆಗುತ್ತೆ. ನಮ್ಮ VIP ಪರ್ಸನ್ಗೆ ಎಳ್ಕೊಂಡು ಹೋಗೋ ಗುರು, ಅವನಿಗೋಸ್ಕರ ಇಲ್ಲಿ ತನಕ ಬಂದು, ಅಲ್ಲಂದ್ರೆ ನಾನು ಸ್ಟೇಟ್ ಹೋಗ್ತಿದ್ದೆ, ಚಾನ್ಸೇ ಇಲ್ಲ. ಅವ್ನ ಊರು ದಾಟೆವು. ರೆಡ್ ಸಿಗ್ನಲ್ ಗುರು, ಸ್ಟಾಪ್ ಮಾಡ್ಬೇಕು. ಏನು ಸ್ವಾಮಿ, ಇದು ಸೈದಾಪುರ್ ಕಾಣಿಸ್ತಾನೆ ಇಲ್ವಲ್ಲ? ಅಯ್ಯೋ, ಹೋಗೋ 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 ಮಾರ, ಇನ್ನ ಮುಂದೆ ಹೋಗ್ಬೇಕು ಸೈದಾಪುರ್ ಬರ್ಬೇಕಂದ್ರೆ. ಓ, ಇನ್ನ ಜಾಸ್ತಿ ಮುಂದೆ ಹೋಗ್ಬೇಕು. ನಾನು ಇದು ಡೋರ್ ಹತ್ರ, ವಿಂಡೋ ಹತ್ರ, ಡೋರ್ ಹತ್ರ ಕುಂತಿದ್ದೆ. ಸೈದಾಪುರ್ ಇವಾಗ ಕಾಣಿಸ್ತಿದೆ, ಕಾಣಿಸ್ತಾ ಇದೆ, ಕಾಣಿಸ್ತಿದೆ. ಸೈದಾಪುರ್ ಬಂತ್ ಗೈಸ್, ನಿಂತ್ಕೊಳ್ಳಿ ಗೈಸ್. ನೋಡಿ, ನಮ್ಮ VIP person ಎಲ್ಲಿದ್ದಾನೆ ಹುಡ್ಕೊಂಡು ಬನ್ನಿ. ಎಲ್ಲಿದ್ದಾನೆ ಗೈಸ್ ಇವನು? ಯಪ್ಪ ಯಪ್ಪ, ಎಲ್ಲಿದ್ದಾನೆ ಗೈಸ್?
ಇವಾಗ ಪ್ರೆಸೆಂಟ್ ಎಲ್ಲಿದ್ದೀವಿ?
ಸೈದಾಪುರ್.
ಇವರು ಸೈದಾಪುರದಲ್ಲಿದ್ದೀವಿ. ಇವ್ರ ಸ್ಟೇಷನ್ ಇದು. ಇವಾಗ ನಮ್ಮ ಸ್ಟೇಷನ್ ಬಿಟ್ಗೇಸಿಂದ ಸುಮಾರು ಆದ್ರೆ ಒಂದು ಏ ಇವನು ಇವ್ ನೋಡ್ರಿ ಗೈಸ್, ರಿಸರ್ವೇಶನ್ ಗಿಲ್ಯಾರಂಬ. ಹಾಯ್ ಗೈಸ್, ಬಾಯ್ ಬಾಯ್, ಮತ್ತೆ ಸಿಗೋಣ, ಬಾಯ್ ಬಾಯ್. ಬೆಸ್ಟ್ ಫ್ರೆಂಡ್ಸ್ ಇವನ್, ಬೆಸ್ಟ್ ಫ್ರೆಂಡ್ಸ್ ಗೈಸ್ ಇವನು.
All the best.
ಹಾ, all the best, thank you so much, happy journey bro. Guys, ಸೈದಾಪುರಿಗೆ bye bye guys, guys bye bye ಎಲ್ರಿಗೂ. ಸೈದಾಪುರ ಬಿಟ್ಟು ಆಯ್ತಿನ ಮಿಸ್ ಮಾಡ್ಕೊಂಡು.
ಇದಾಗ ಐಟ್ ಬಂತ್ ನೋಡು, ಬಂತ್ ನೋಡು, ಹಿಂಗೆ ಬರ್ತದ ನೋಡು.
ಓ, ಕಾಲ್ ಕರ್ಕೊಂಡ್ ಹೋಗ್ತಿತ್ತು ಗೈಸ್ ಇವಾಗ.
ಅದೇನ ಅದಕ್ಕೆ ಹೇಳದ ನಿಂಗೆ ಗೊತ್ತಿಲ್ಲ ತಮ್ಮ, ಭಾಳ ಡೇಂಜರ್.
ಇವಾಗಾದ್ರೂ ನಾವು ಬಂದ್ಬಿಟ್ಟು ಎಲ್ಲಿದ್ದೀವಿ ಅಂತಂದ್ರೆ ಕೃಷ್ಣದಾಗಿದ್ದೀವಿ. ಆಲ್ರೆಡಿ ಚಾಲು ಆಗಿಬಿಡ್ತು ಗೈಸ್. ಇಲ್ಲಿ ಬಂದ್ಬಿಟ್ಟು ಎಲ್ಲ ಫುಲ್ ಟ್ಯಾಂಕ್ ಫುಲ್ ಮಾಡ್ಕೊಳ್ತವೆ. ಏನಂತಂದ್ರೆ ಎಲ್ಲ ಖಾಲಿಯಾಗಿರುತ್ತಲ್ಲ ನೀರು, ಕೃಷ್ಣ ಇಲ್ಲೇ ಹೊಳಿ ಸಮೀಪ ಇದೆ, ಅದಕ್ಕೆ ಫುಲ್ ಮಾಡ್ಕೊಳ್ತವೆ. ಹಂಗಾಗಿ ಎಲ್ಲ ಫುಲ್ ಆಗಿದ್ದು. ಇವಾಗ ಹೋಗೋಣ ಅಂತ ಗೈಸ್, let's go. ಬೆಂಗಳೂರಿನ ಸಿಲಿಕಾನ್ ಸಿಟಿನ ಅಂದ್ರೆ ಹೋಗೋಣ ಗೈಸ್. ಗೈಸ್, ಇವಾಗ ನೋಡ್ರಿ ಟಿಫಿನ್ ಊಟ ಮಾಡಕ್ಕಂತಾನ ಟ್ರೈನ್ ಒಳಗ. ಟೇಸ್ಟ್ ಹೆಂಗಲ್ಲಿ?
ಸರಿಗಿಲ್ಲ.
ಸರಿಗಿಲ್ಲ ಅಂತಲ್ಲೇ, ಸೂಪರ್ ಅನ್ಬೇಕಲ್ಲ.
ವಾಟರ್ ಬಾಟಲ್
ಹಾ,
ವಾಟರ್ ಬಾಟಲ್
ಮೊದಲು ತಿನ್ಲೈ.
ಸೂಪರ್ ನಂಬರ್ 1.
ಗುರುಗಳೇ, ಕೊನೆಗೂ ನಾನು ಎಲ್ಲಿದ್ದೀನಿ, ನಾವು ಎಲ್ಲಿದ್ದೀವಪ್ಪ ಅಂತಂದರೆ ದೊಡ್ಡಬಳ್ಳಾಪುರನಿಂದ ಇವಾಗ ರೈಲ್ವೆ ಸ್ಟೇಷನ್ ಇಳಿದು ಬಿಟ್ಟು ಮತ್ತೆ ಅದು ಒಂದು 50 ಮೀಟ್ರ್ ಅಂದ್ರೆ ದೂರ ಐತಿ.
ಬಸ್
ಇವಾಗ ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀವಿ.
1.5 ಕಿಲೋಮೀಟರ್.
ಯಪ್ಪ, 1.5 ಕಿಲೋಮೀಟ್ರ್ ಇದಂತ ಇಲ್ಲಿಂದ ನಡ್ಕೊಂಡು ಹೋಗ್ತಾಯಿದ್ದೆ. ಅದು ಬೇರೆ ನಮ್ಮ ಹೊಟ್ಟೆ ಕ್ಯಾಕ ಅಂತ ಕರಿತಾನೆ ಇದೆ, ಖಾಲಿ ಆಗಿಬಿಟ್ಟಿದೆ ಎಲ್ಲ. ಮತ್ತು ಸಾಯಂಕಾಲ ಊಟ ಬೇರೆ ಮಾಡಿದ್ದಿದ್ದಿಲ್ಲ, ಆದರೂ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ಒಂದು 30 ರೂಪಾಯಿ ಅಂತೆ ಅಪ್ಪ ಚಾರ್ಜ್.
ಹೋಗ್ತಾ ಇದ್ದೀವಿ ಇಬ್ಬರು. ಹೆಂಗಿತ್ತಪ್ಪ ನೈಟ್ ಜರ್ನಿ?
ಚಂದ ಇರ್ಲಿಲ್ಲ.
ಚಂದಿರ್ಲಿಲ್ಲ ಯಾಕ ಚಂದಿರ್ಲಿಲ್ಲ ಅಂತ ಗೈಸ್. ಭಾಳ ರಿಸ್ಕ್ ಅಪ್ಪ ಅವನೈತ್ ನಾಡ. ಏನು ಹೆವಿ ರಶ್ ಗೈಸ್, ಭಾಳ ಫುಲ್ ಅಂದ್ರೆ ಫುಲ್ ರಶ್. ನಾನು ರಿಸರ್ವೇಷನ್ ಹೋಗಿ ಜನ್ರಲ್ ಆಗ್ಯದ, ಅದು ಜನ್ರಲ್ ಹೋಗಿ ಲಗೇಜ್ ಹಾಕ್ತಾರೆ ನೋಡು, ಅದ ಆಗ್ಯದ. ಭಾಳ ಎಡವಟ್ಟಾಗ್ಬಿಟ್ಟದ. ಹಂಗಂತೂ ಎಲ್ಲ ಆರಾಮ್ ರಿಸರ್ವೇಷನ್ದಾಗ ಹೋಗ್ಕೊಂಡು ಆರಾಮ್ ಮಕ್ಕಂಗೇಶಿಂದ ಬಂದೀವಿ. ಇವಾಗ ಆದ್ರೆ ನೋಡಪ್ಪ, ನಾವಂತ್ರ ಫ್ರೆಶ್ ಆಗೇಶಿಂದ ಹೋಗ್ಬಿಟ್ಟು ಒಂದು ಸ್ವಲ್ಪ ನಾಷ್ಟ ತಿಂದು ಒಂದು ಸ್ವಲ್ಪ ಮಕ್ಕಂಗೇಶಿಂದ ಆರಾಮ್ ರೂಮ್ಗೆ ಹೋಗಿ ಮಕ್ಕಂದ್ಬಿಡೋದು. ರೂಮ್ ತೋರಿಸ್ತೀನಿ, ವೇಟ್ ಮಾಡಿ ಹೋಗೋಣ.
Wait and see.
So guys, ಇವಾಗ ಪ್ರೆಸೆಂಟ್ ನಾವಂದ್ರೆ ತುಮಕೂರ್ಗೆ ಹೋಗೋ ಬಸ್ಸಿಗೆ ಹತ್ತಿದೀವಿ. ಇಲ್ಲಿಂದ ಮಿನಿಮಮ್ ಒಂದು 30 ಕಿಲೋಮೀಟ್ರ್ ಆದರೂ ಇದೆ. ಅಂದರೆ 70 ರುಪೀಸ್ ಟಿಕೆಟ್.
ಎಷ್ಟು ಕಿಲೋಮೀಟ್ರು?
ಒಂದು 40 ಕಿಲೋಮೀಟ್ರ್ ಆದರೂ ಇದೆ. ಅಂದ್ರೆ ಟಿಕೆಟ್ ಬಂದ್ಬಿಟ್ಟು 70 ರೂಪಾಯಿ ಅಂತೆ. ಅಂದ್ರೆ ತುಮಕೂರು ಬಸ್ ಹತ್ಕೊಂತಿದೀವಿ ನೋಡಿ ಗೈಸ್. ಆರಾಮ ಲಗೇಜ್ ಇಲ್ಲಿ ಇಟ್ಬಿಟ್ಟು ಆರಾಮ್ ಬಂದ್ಗೇಶಿಂದ ಟೀ ಮಸ್ತ್ ಜಬರ್ದಸ್ತ್ ಚಾ ಕುಡಿದ್ವಿ. ಬಂದ್ಗೇಶಿಂದ ದೋಸೆ ಕುಂತೀವಿ. ಭಾರಿ ಕಿಕ್ಕಿಸ್ಕೊಂತೀವಿ ನೋಡ್ರಿ ಅಪ್ಪ. ಅಲ್ಲಿ ಹೋಗೇಶಿಂದ ಮತ್ತೆ ಸಿಗೋಣ. ಸೊ ಗೈಸ್, ಇವಾಗಾದ್ರೂ ಬಂದ್ಗೇಶಿಂದ ದಾಬಸ್ಪೇಟೆಗೆ ಬಂದು ತಲುಪಿದೀವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಸನ್ರೈಸ್, ವಾರ ವಾ ಬ್ಯೂಟಿ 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 ಪಾರ್ಲರ ಗೈಸ್. ಇಲ್ಲಿ ಬ್ಯೂಟಿ ಪಾರ್ಲರ್ ಇಲ್ಲ ಅಂತ ಗೈಸ್. ಇಲ್ಲಿ
ಯಾಕಿಲ್ಲ ಮಾಮ ಆಸ್ತಾ.
ಏ ಮಾಸ್ತಾವಂತ ವೆಜನ್ ಗಲ್ ಗಲ್ ಇದು ಬಾಯ್ಸ್ ಪಾರ್ಲರ್,
ಬಾ ಈ ಕಡೆ ಬಾ. ಅದಾವ.
ಬಾಯ್ಸ್ ಪಾರ್ಲರ್ ಬಿ ಅವಂತ ಗೈಸ್. ಇದೆ ನೋಡ್ರಿ ಗೈಸ್ ಮಾರ್ಕೆಟ್, ದಾಬಸ್ಪೇಟೆ ಮಾರ್ಕೆಟ್. ಸೊ ಇದು ಇಂಟರ್ನ್ಯಾಷನಲ್ ಹೈವೇ ಅಲ್ಲ, ನ್ಯಾಷನಲ್ ಹೈವೇ. ಈ ನೋಡ್ತಿದ್ರಲ್ಲ ರಾಷ್ಟ್ರೀಯ ಹೆದ್ದಾರಿ, ಭಾರಿ ಡೆವಲಪ್ ಆದ ಗೈಸ್.
ಈಗ ಈ ಕಡೆ ದೃಷ್ಟಿ ಅವಲೇ ದೃಷ್ಟಿ ಗೊಂಬೆ ಇಡ್ತಾರ ನೋಡು, ಅದ್ರ ಬದಲು ಅಕ್ಕಿನ ಇಡ್ತಾರ ನೋಡಿ ಕಡ.
ದೃಷ್ಟಿಗೊಂಬೆ ಯಪ್ಪೋ ಈಕಿನ ಇಡ್ತಾರಂತಪ್ಪೋ ಈ ಕಡೆ ಭಾರಿ ಅದ ಬಿಡು ಗೈಸ್. ಈ ಕಡೆ ಸನ್ರೈಸ್ ನೋಡಿದ್ರೆ ಇಲ್ಲಿಂದ ವಿಡಿಯೋ ಎಷ್ಟು ಚೆನ್ನಾಗಿ ಬರ್ತಿದೆ.
ಸಾಕು ಬಾ, ಬಂದ್ ಮಾಡು.
ಮತ್ತೆ ಇವಾಗ ಫ್ರೆಶ್ ಅಪ್ ಆಗಿಸಿಂದ ರೂಮ್ಗೆ ಹೋಗ್ಬಿಟ್ಟು ರೂಮ್ ಎಲ್ಲ ತೋರಿಸ್ತೀನಿ ಯಾವ ಥರ ಅದಂತ ಯಾವ ಥರ ಇಲ್ಲ ಅಂತ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗುವಂಥ ರಸ್ತೆ ನೋಡ್ರಿ ಅದು. ಇಲ್ಲಿಂದ ಒಂದು 66 ಕಿಲೋಮೀಟ್ರು, ತಿರುಪತಿ ಒಂದು 288 ಕಿಲೋಮೀಟ್ರ್ ಅದು ಗೈಸ್. ಆರಾಮಾಗಿ ಗೇಸಿಂದ ಬಂದ್ಗೇಸಿಂದ ತಲುಪಿದೀವಿ ತಿರುಪತಿ.
ತಿರುಪತಿ ತಿರುಪತಿ ಅಂದ್ರೆ ಯಾವ್ದ್ರಳ್ಳೆ ಯಾವ್ದಳ ನಾನು ಹೇಳ್ತಲ್ಲ ತಿರುಪತಿ ಹೋಗಿ ತಿರುಪತಿ ಇದ ಇಲ್ಲಿಂದನೂ ಹೋಗ್ಬಿಡಮ್ಲ ಹಂಗಾರೆ.
ತಿರುಪತಿ ಹೊಡಿ ಇಲ್ಲೇ ತಿರುಪತಿಗೆ ಹೋಗ್ಬೇಕಂತ ಪ್ಲಾನ್ ಹಾಕಿವ್ರಿ ಗೈಸ್. ಭಾರಿ ಬಿಡ್ರಿ ಗೈಸ್, ಈ ಕಡೆ ಭಾಳ ಡೆವಲಪ್ ಆಗ್ಯದ. ಟೊಂಟಣ ಟೊಂಟಣ ಹೆಂಗ್ ಕಾಣ್ಸಕ್ ಕುಂತೀವಿ ಗೈಸ್ ನಾವು. ಗಿಚ್ಚಲ ನಾವು ನಾಳೆ ಹೆಂಗಿದ್ದೀವಿ ನಾವು.
ಸಾಕು ಸಾಕು ಬಿಡು.
ಸಾಕಂತ ಗೈಸ್, ಮತ್ತೆ ಸಿಗ್ತೀನಿ. ಸೊ ಗೈಸ್ ಕೊನೆಗೂ ನಾವಂತೂ ಬಂದಿದ್ದೀವಿ.
ಭಯ ಇರ್ಲಿ ಇರ್ಲಿ, ಒಕ್ಕಟ ಇಲ್ಲಿ ಹೊರಗೆ ಒಕ್ಕಟ.
ಏನೋ ಒಕ್ಕಟ್ಬೇಕಂತಪ್ಪ, ಒಕ್ಕಟ ಒಂದೊಂದು ಕಿರಿಕಿರಿ ಗೈಸ್. ಇದನ್ನು ಒಕ್ಕಟ್ಬೇಕಂತ ನೋಡಪ್ಪ ಇದು ಬರಬರಣ ಇದನ್ನ ಒಕ್ಕಟ್ ಬಿಡೋಣ. ಎಲ್ಲಿ ಒಕ್ಕಟ್ಬೇಕಲ್ಲ?
ಒಕ್ಕಟ್ಲಿ ಮುಂದೆ ಆ ಕಡನ.
ಇಲ್ಲೇ ಮುಂದನ ಗೈಸ್. ಇಲ್ಲಿಂದ ಒಗದ್ರ ನೋಡಿ ಅಲ್ಲಿಗೆ ಹೋಗಿರ್ಬೇಕು ಆಚಕ್.
ನೀರ್ ಹಾಕಿ.
ಓ ಗೈಸ್ ನೋಡಿ ಇದೇ ರೂಮ್.
ಏ ಮಯ್ಯ, ಇವ್ ಆಟ ಅಲ್ಲಿ ಡ್ರಮ್ ಮೇಲೆ ಇಟ್ಟು ತೆರೆದ ಕ್ಯಾಶಿಂದ ನೀರ್ ಹಾಕ್ಬಿಡು.
ಹ್ಞೂ ಹೇಳ್ರಿ. ಇದು ಎರಡು ತೆರೆದು ಇದ್ರೊಳಗೆ ವಜ್ಜೆ ಅದು ಏನದೇನು
ಅದೇ ಅದ್ರ ಚಲ್ಲದ ವಾಸಿನ ಗೊಬ್ಬ ಆಗಿರ್ತದ, ನಂಗೆ ಗೊತ್ತು.
ಗೊಬ್ಬ ಆಗ್ಯದಂತ್ರಿ. ಎಲ್ಲಿದೆ ಡ್ರಮ್? ಇಲ್ಲೇ ಅದಲ್ಲ ಗೈಸ್. ನೋಡ್ರಿ ಹೆಂಗದಂತ ಬಚ್ಚಲ ಗೈಸ್, ಇದೇ ಬಚ್ಚಲ. ಸನ್ರೈಸ್ ಬೇರೆ ಹಾಕೊಂತದ. ಇಲ್ಲಿ ನೋಡ್ರಿ ಇದು ಬಿದಿರು ಮರ. ಅಬ್ಬಬ್ಬಬ್ಬ ಕೆಲ್ಸನೇ ಹಚ್ಚಿದ್ರಲ್ಲ ಗೈಸ್. ಬರೋಣ, ಕೆಲಸ ಬೇರೆ ಮಾಡ್ಬೇಕಾ? ಯಾಕೋ ನಾಗರಬಾವಿ ಇದೇನೆ ಯಾಕೋ ಇದು ಓಪನ್ ಮಾಡಿದೆ, ಇದು ಓಪನ್ ಮಾಡಿದೆ, ಇದು ಓ ಯಪ್ಪೋ ಇದೇನೋ ಮರ ಎಲ್ಲ ಬೂದ್ ಬಂದೋಗ್ಯದ ರೈಸು. ಒಳ್ಳೆ ಕೆಲಸನೇ ಮಾಡ್ತಾರೆ ಗೈಸ್ ಇವ್ರಂತ. ಒಡಿ ಶಾಣ್ಗೆನ ಮಜ್ಜಿಗೆ ಮಜ್ಜಿಗೆ ಆಲ್ರೆಡಿ ಮಜ್ಜಿಗೆನೇ ಆಗ್ಯದ ಗೈಸ್ ಇದ್ರೊಳಗೆ. ಗತ್ತೇರಿ ಅಂದ್ರೆ ಇದ್ರೊಳಗೆ ಏನಾದ್ ನೋಡಮ್ ಗೈಸ್. ಎಕ್ಕು ಬನ್ನಿ ಎಕ್ಕು. ಇದ್ರೊಳಗೆ ಏನಿಲ್ಲ, ಏನೇನು ಇಲ್ಲ, ಏನೇನು ಏನು ಏನು ನೀರಿಲ್ಲಲೋ.
ಇಲ್ಲ, ನೀರ್ ತುಂಬ್ತೀಯ.
ಓ ಓ ಹೆಂಗಾದ್ರಿ ಬೆಂಗಳೂರು ಲೈಫ್? ಹಾಂ ದೋಸ್ತ, ಊರಿಗೆ ಎಂದ ಹೋಗ್ಬೇಕು? ಕೆಲ್ಸಕ್ಕೆ ಹೋಗ್ಬೇಕನ? ನಮ್ದು ಯೂಟ್ಯೂಬ್ ಚಾನಲ್ ಅದ, Girinadu crazy boy ಅಂತ. ಯೂಟ್ಯೂಬ್ದಾಗ ಅಪ್ಲೋಡ್ ಮಾಡತ್ ನೋಡಿ ವಿಡಿಯೋ. ವಿಡಿಯೋ ಮಾಡಕ್ ಕುಂತೀನಿ. ಭಾರಿ ಸನ್ರೈಸ್ ಭಾರಿ ಅದ ಬಿಡಿ ಇಲ್ಲಿ ಅಲ್ಲ ಗೈಸ್. ಎಲ್ಲ
ಒಂದಿನ ಕವಿದ ಮಡಿಸನ ಇಲ್ಲ ಅಂತೀನಿ.
ಚಾದರ್ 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 ಅದ, ಚಾದರ್ ಚಾದರ್ ಅನ್ ಭಾರಿ ಅಪ್ಪ.
ನೋಡ್ರಪ್ಪ, ಇದು ಅಟ್ಟ, ಈ ಅಟ್ಟನಂತಾರಲ್ಲ ಗೈಸ್, ಇದು ಅಟ್ಟ ನೋಡ್ರಿ, ಅಟ್ಟ ಭಾರಿ ದೊಡ್ಡ ಅಟ್ಟ ಅದು. ಇದ್ರೊಳಗೆ ಎಷ್ಟು ಜನ ಮಕ್ಕಂತಾರಂತ ನೀವೇ
ಅರ್ಥ ಮಾಡಿ ಪರಿಶೋಧನೆ ಮಾಡ್ಬೇಕು.
ಪರಿಶೋಧನೆ ಮಾಡ್ರಿ ನೀವೇ. ನೋಡ್ರಿ ಈಗ ಒಂದು ಮೂವರ ಅಂದ್ರೆ ಮನಾರ ಆಯ್ತು. ಸಿಲಿಂಡ್ರ್ ಬೇರೆ ಅದ, ಫಿಲ್ಟ್ರ್ ವಾಟ್ರ್ ಅದ, ಇಲ್ಲೇ ಮಾರ್ಕೆಟ್ ಅದ, ತರಕಾರಿ ತರ್ಬೋದು, ಆರಾಮ ಅಡುಗೆ ಮಾಡ್ಬೋದು, ಊಟ ಮಾಡಿಕೊಂಡು ಕೆಲ್ಸಕ್ಕೆ ಹೋಗ್ಬೋದು. ಈ ಥರ ಆದ ಗೈಸು. ಸೊ ಇವತ್ತಿನ ಜರ್ನಿ ಮಾತ್ರ ತುಂಬ ಚೆನ್ನಾಗಿತ್ತು. ಮುಂದೆನೇ ಬಿಲ್ಡಿಂಗ್ ಇದೆ ಗೈಸ್, ಇದೇ ಕೆಲಸ ಮಾಡಬೇಕು. ಸ್ವಲ್ಪ ದೂರ ಇದ್ರೆ ಮಜಾ ಭಾರಿ ಬರ್ತದೆ ಗೈಸ್. ಓ ನೋಡ್ರಿ ಗೈಸ್ಗ, ಈ ಕಡೆ ಹೊರಗಡೆ ಎಲ್ಲ ಔಟ್ಸೈಡ್ ಯಾವ ಥರ ಇದೆ ಅಂತ ಕಂಬಿಗಳು ಮುಂದೆ ಹಾಕಿದ್ದಾರೆ ಎಲ್ಲ. ಈ ತರಕಾರಿ ಮಾರ್ಕೆಟ್ ನೋಡಿದ್ದು. ಸೊ ಇದು ನಾಳೆ ಮಾರ್ಕೆಟು, ಇದು ಇವತ್ತು ಬುಧವಾರ ಮಾರ್ಕೆಟ್ ಆಗುತ್ತೆ ಗೈಸ್. ಯಾವ ಥರ ಇದೆ ಅಂತ ಸೊ ನೀವು ಕಮೆಂಟ್ ಮಾಡ್ಬೋದಾ? ಈ ವಿಡಿಯೋ ಯಾವ ಥರ ಇತ್ತಂತ ಕಮೆಂಟ್ ಮಾಡ್ಬೋದಾ? ಸೊ ಇಲ್ಲಿ ನಾನು ಡೈಲಿ ಏನೇನು ಮಾಡ್ತೀನಿ ಅನ್ನೋದು ವಿಡಿಯೋ ಹಾಕ್ತೀನಿ. ಸೊ ನನಗೆ ಏನು ಇಷ್ಟ ಐತೆ, ಇದೇನು ಗುರು ಇಲ್ಲೇ ಪಕ್ಕದಲ್ಲೇ ಕೆರೆ ಇದೆ, ಹಾಂ ಕೇಳೋಣ ಇವನಿಗೆ ಈಜು ಆಡ್ಬೋದಾ ಅಂತ. ರೇ ಇಲ್ಲೇ ಕೆರೆ ಅದಲ್ಲೇ, ಈಜು ಆಡ್ಬೋದಾ? ಈಜು ಆಡಮ
ಸ್ವಲ್ಪ ಒಗಲ್ ಮಾಡ್ಬೇಡ, ಇದೊಂದ್ ತಗೊಂಡ್ ನಡಿ
ಎಲ್ಲಿಗೆ?
ತೊಳಿಬೇಕು ಹೊಸ. ಅಲ್ಲಿ ತೊಳೆನ್ ತೊಳಿಯೋಗ್ ಮಯ ಕರೆ ಮಯ ನಾ ಕಸದವ ಕಡಿ
ಓ ಯಾಕೋ ಕರ್ಕೊಂಬರ್ಬೇಕು ಕಂಡಕ್ಟ್ರ್ ಇವಾಗ
ಅಲ್ಲಿ ಹೋಗಿ ತೊಳಿಯೋಗ್ ಸ್ವಲ್ಪ ಮಯ
ನನ್ನ ಗೈಸ್. ಇಲ್ಲಿಗೆ ಇವ ನೋಡ್ರಿ ಕಸ ಬಳಿಯಕ್ ಕುಂತನಗ. ಹಳೆ ದೇವ್ರ ಹೊಸ ದೇವ್ರ?
ಅಲ್ಲಿ ತೊಳೆಯ.
ಹೊಸ ದೇವ್ರ ಅಲ್ರಿ ಇವ, ಹಳೆ ದೇವ್ರ ಗೈಸ್. ಇವ ಇಲ್ಲಿಗೆ ನಮ್ಮ ವಿಡಿಯೋನ
ಈ ತೆಗಿಯ ತೆಗಿ ಅವೆಲ್ಲ ಗೊತ್ತಾಗಲ್ಲ
ಏ ಇವ ಪರಿಕೆ ತೋರ್ಸಕ್ ಕುಂತಾನ ಗೈಸ್. ಆಕ್ಷನ್ ಆಕ್ಷನ್ ಆಯ್ತು, ಮತ್ತೆ ಇಲ್ಲಿಗೆ ಸಿಗೋಣ ಅಂತ. ಈ ವಿಡಿಯೋ ಯಾವ ತರ ಇತ್ತಂತ ಕಮೆಂಟ್.
ಈ ತೆಗಿಯಲ್ಲ ತೆಗಿಯವೆಲ್ಲ ಗೊತ್ತಾಗಲ್ಲ ಕಣಲ್ಲ ನಿಂಗ.
ಇದು ಇದು ಏನ ಇದಾ ಈಗ ಇದೆಲ್ಲ ಕ್ಲೀನ್.
ಅದೇ ತಗೊಂಡ್ ನಡಿ, ಇದೊಂದ್ ತಗೊಂಡ್ ನಡಿಗ ಅಲ್ಲಿಗೆ ಅವ್ರ ರಜಾ.
ಅಬ್ಬಬ್ಬಬ್ಬ ಮಸಿ ಬಟ್ಟಿ ಕೊಟ್ಟೆ ಬಿಟ್ನಪ್ಪ, ಚಲೋ ಮಸಿ ಬಟ್ಟಿ. ಗೈಸ್ ಮತ್ತೆ ಸಿಗೋಣ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಇಷ್ಟೇ ಹೇಳ್ತೀನಿ. ಓಕೆ, ಮತ್ತೆ ಸಿಗೋಣ ಅಂತ guys. Take care, bye bye.